ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡಲಿ ಅಂತ ನಾನು ಬಯಸ್ತೀನಿ. ನನಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ಮತ್ತೆ ಮತ್ತೆ ಕ್ಲಾರಿಟಿ ಕೊಡ್ತಿದ್ದೀನಿ, 5 ವರ್ಷ MC Sudhakar ಸಾಹೇಬ್ರೆ ಮಿನಿಸ್ಟರ್ ಮುಂದುವರಿಯುತ್ತಾರೆ. ನನಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ಈ ಪ್ರಶ್ನೆನ ಮತ್ತೆ ಮತ್ತೆ ರಿಪೀಟ್ ಮಾಡಿ ನೋಡಿ, ತಪ್ಪೇನಿಲ್ಲ, ಅದು ಅವ್ರವ್ರ ಆಸೆ ಅವ್ರವ್ರಿಗಿರುತ್ತೆ.
ಸರ್.
ಆಸೆ ನನಗಿರ್ಬೇಕಲ್ಲ, ನನಗೆ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇಲ್ಲ. MLA ಆಗಿರೋದೇ ದೊಡ್ಡದಣ್ಣ, ಈ ಕೆಲಸ ಮಾಡೋದೇ ಕಷ್ಟ ಇದೆ. ಇನ್ನು ಮಿನಿಸ್ಟರ್ ಆಗಿ ಸ್ಟೇಟಲ್ಲ ನಾನೆಲ್ಲ ಸುತ್ತಲಿ. ಬೆಂಬಲಿಗರಿಗೆ thanks ಹೇಳ್ತೀನಿ, ನನ್ನ ಮೇಲೆ ನೀವು ಪ್ರೀತಿ ಇಟ್ಟಿದ್ದೀರಾ. ನಾನು ನನ್ನ ಸಮುದಾಯದಲ್ಲಿ ನಾನು ಒಬ್ಬನೇ ಇಲ್ಲ, ನಮ್ಮ ಸೀತಾರಾಮಣ್ಣ ಇದ್ದಾರೆ. ಹಂಗೇನಾದರೂ ಸಮುದಾಯದಲ್ಲಿ ಕೊಟ್ಟರೆ ನಮ್ಮ ಸೀತಾರಾಮಣ್ಣ ಕೊಡಲಿ, MS Ramaiah ಕುಟುಂಬಕ್ಕೆ. ನಾನು ಇನ್ನೂ ಇಷ್ಟಪಡ್ತೀನಿ. ನಾನು ಇನ್ನೂ ಒಂದು ಆಸೆ ಹೇಳ್ತೀನಿ, ಸಮುದಾಯದಲ್ಲಿ ಕೊಡಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡಲಿ ಅಂತ ನಾನು ಬಯಸ್ತೀನಿ. ಸಮುದಾಯದ ಹಿರಿಯರು ಬೆಳಿಬೇಕು ರೀ, ಅವ್ರದ್ದೊಂದು ಲೀಗಸಿ ಇದೆ. ನಾನು ಮೊನ್ನೆ ಬಂದು ಗೆದ್ದುಬಿಟ್ಟು ಮಿನಿಸ್ಟರ್ ಆಗಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಲಿ, ಇಲ್ಲ ಸೀತಣ್ಣನ ಮಿನಿಸ್ಟರ್ ಮಾಡಲಿ, ನನ್ನ ಬೆಂಬಲ ಇದೆ.
ನಿಮ್ಗೆ ಆಸೆ ಇಲ್ವಾ ಸರ್?
ನನಗೆ ಖಂಡಿತವಾಗೂ ಇಲ್ಲ, ನಾನು ಆಗೋದು ಇಲ್ಲ, ನನಗೆ ಬೇಡ ಗುರು. Thank you. ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡಲಿ ಅಂತ ನಾನು ಬಯಸ್ತೀನಿ. ನನಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ಮತ್ತೆ ಮತ್ತೆ ಕ್ಲಾರಿಟಿ ಕೊಡ್ತಿದ್ದೀನಿ, 5 ವರ್ಷ MC Sudhakar ಸಾಹೇಬ್ರೆ ಮಿನಿಸ್ಟರ್ ಮುಂದುವರಿಯುತ್ತಾರೆ. ನನಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ಈ ಪ್ರಶ್ನೆನ ಮತ್ತೆ ಮತ್ತೆ ರಿಪೀಟ್ ಮಾಡಿ ನೋಡಿ, ತಪ್ಪೇನಿಲ್ಲ, ಅದು ಅವ್ರವ್ರ ಆಸೆ ಅವ್ರವ್ರಿಗಿರುತ್ತೆ.
ಸರ್.
ಆಸೆ ನನಗಿರ್ಬೇಕಲ್ಲ, ನನಗೆ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇಲ್ಲ. MLA ಆಗಿರೋದೇ ದೊಡ್ಡದಣ್ಣ, ಈ ಕೆಲಸ ಮಾಡೋದೇ ಕಷ್ಟ ಇದೆ. ಇನ್ನು ಮಿನಿಸ್ಟರ್ ಆಗಿ ಸ್ಟೇಟಲ್ಲ ನಾನೆಲ್ಲ ಸುತ್ತಲಿ. ಬೆಂಬಲಿಗರಿಗೆ thanks ಹೇಳ್ತೀನಿ, ನನ್ನ ಮೇಲೆ ನೀವು ಪ್ರೀತಿ ಇಟ್ಟಿದ್ದೀರಾ. ನಾನು ನನ್ನ ಸಮುದಾಯದಲ್ಲಿ ನಾನು ಒಬ್ಬನೇ ಇಲ್ಲ, ನಮ್ಮ ಸೀತಾರಾಮಣ್ಣ ಇದ್ದಾರೆ. ಹಂಗೇನಾದರೂ ಸಮುದಾಯದಲ್ಲಿ ಕೊಟ್ಟರೆ ನಮ್ಮ ಸೀತಾರಾಮಣ್ಣ ಕೊಡಲಿ, MS Ramaiah ಕುಟುಂಬಕ್ಕೆ. ನಾನು ಇನ್ನೂ ಇಷ್ಟಪಡ್ತೀನಿ. ನಾನು ಇನ್ನೂ ಒಂದು ಆಸೆ ಹೇಳ್ತೀನಿ, ಸಮುದಾಯದಲ್ಲಿ ಕೊಡಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡಲಿ ಅಂತ ನಾನು ಬಯಸ್ತೀನಿ. ಸಮುದಾಯದ ಹಿರಿಯರು ಬೆಳಿಬೇಕು ರೀ, ಅವ್ರದ್ದೊಂದು ಲೀಗಸಿ ಇದೆ. ನಾನು ಮೊನ್ನೆ ಬಂದು ಗೆದ್ದುಬಿಟ್ಟು ಮಿನಿಸ್ಟರ್ ಆಗಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಲಿ, ಇಲ್ಲ ಸೀತಣ್ಣನ ಮಿನಿಸ್ಟರ್ ಮಾಡಲಿ, ನನ್ನ ಬೆಂಬಲ ಇದೆ.
ನಿಮ್ಗೆ ಆಸೆ ಇಲ್ವಾ ಸರ್?
ನನಗೆ ಖಂಡಿತವಾಗೂ ಇಲ್ಲ, ನಾನು ಆಗೋದು ಇಲ್ಲ, ನನಗೆ ಬೇಡ ಗುರು. Thank you.